ಒಂದು ಅದ್ಭುತ, ಒಂದು ಸಣ್ಣಾಗಿರುವಂಥ ಕತೆ ಬರೀತಾರೆ DVGಯಲ್ಲಿ, ಕಲ್ಪನೆ ಮಾಡ್ಕೊಂಡು ಬರೆದಂಥ ಕಥೆ ಅದು. ಶಾಮರಾಯರು ದೊಡ್ಡವರು, ಭಾರಿ ಶ್ರೀಮಂತರು. ಅವ್ರ ಮನೇಲಿ ಮದುವೆ, ಮಗಳದೋ ಮಗಂದೋ ಮದುವೆ. ಭೀಮರಾಯರ ಮನೆಯಿಂದ ಸಂಬಂಧ, ಅವರು ಭಾರಿ ಶ್ರೀಮಂತರು. ಇವರ ಊರಿಂದ 50 ಗಾಡಿ ಜನ ಬಂದರು, ಅವ್ರ ಕಡೆಯಿಂದ ನೂರಾರು ಜನ ಬಂದರು. ರಾಮದೇವರ ಗುಡಿಯಲ್ಲಿ ಮದುವೆ ಅಂತ ತೀರ್ಮಾನ ಆಯಿತು. ಎದುರುಗೊಳ್ಳೋ ಕಾರ್ಯಕ್ರಮ ಶುರು ಆಯಿತು. ಕಲ್ಪನೆ ಮಾಡ್ಕೊಳ್ಳಿ, ಆಗಿನ ಕಾಲದ ಮದುವೆ DVG ಬರೆದದ್ದು 4 ದಿವಸದ ಮದುವೆ ಅಂತ ಬರೆದಿದ್ದಾರೆ. ಈಗ 4 ತಾಸಿನ ಮದುವೆ. ಎರಡೂ ಬಲದ ಬಂದರು, ಜೋರಾಗಿರೋ ಘಟಾನುಘಟಿಗಳಿಬ್ಬರು, ಭಾರಿ ಶ್ರೀಮಂತರು. ಅವ್ರು ಹೇಳ್ತಾರೆ, ಎಲ್ಲರೂ ರೇಷ್ಮೆ ಪೇಟ ಸುತ್ತಕೊಂಡು, ಜರಿ ರುಮಾಲ್ ಹಾಕ್ಕೊಂಡು, ಆಮೇಲೆ ಹೆಗಲ ಮೇಲೆ ಶಲ್ಯ ಹಾಕ್ಕೊಂಡು, ಎಲ್ಲ ಚಕ ಚಕ ಮಿಂಚುತ್ತಾ ಮೀಸೆಗಳನ್ನು ಹುರಿ ಮಾಡ್ಕೊಂಡು ಓಡಾಡ್ತಾ ಇದ್ರಂತೆ ಎಲ್ಲ ಯಜಮಾನರುಗಳು. ತುಂಬ ಸಂಭ್ರಮವಾಗಿ ಓಡಾಡ್ತಾ ಇದ್ರು. ಅಲ್ಲ ಮನುಷ್ಯನ ಪರಿಚಯ ಮಾಡ್ಕೊಳ್ಳೋಣ ಅಂತಾರಲ್ಲ, ಮನುಷ್ಯ ಗುಂಡೂರಾಯ ಅಂತ ಮನುಷ್ಯ ಅವನಿದ್ದ. ಆ ಗುಂಡೂರಾಯ ಅವನು ಭರ್ಜರಿ ವೇಷ ಹಾಕೊಂಡಿದ್ದಾನೆ. ಅವನ ಮೀಸೆ ಏನು, ಆಕಾರ ಏನು, ಗಾತ್ರ ಚೆನ್ನಾಗಿದೆ. ಒಬ್ಬ ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಎಲ್ಲರೂ ಸಂಭ್ರಮದ ಸ್ವಾಗತ ಮಾಡಿದ್ನಂತೆ. ಕಾರ್ಯಕ್ರಮ ಆಯಿತು. ತಾನೇ ಮುಂದೆ ಹೋಗ್ಬಿಟ್ಟು ಎದುರುಗೊಳ್ಳೋದು ಅಂತ ಇರುತ್ತಲ್ಲ, ಎದುರುಗೊಳ್ಳೋದು ಕರೆಸಿ ಎಲ್ಲ ಸಂಭ್ರಮ ತಾನೇ ಮಾಡಿದ. ಹೀಗೆ ಮಾಡಬೇಕಾದ ಪದ್ಧತಿ ಹೀಗೆ ಮಾಡಿ ಅಂತ ಪುರೋಹಿತರಿಗೂ ಹೇಳಿ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟು ಮಾಡಿದ. ಊಟಕ್ಕೆ ಕೂತ್ಕೊಂಡಾಗ ಹೇಳಿದಂತೆ, ಹಾಡು ಹೇಳ್ರಿ ನೀವು, ಹಾಂ ಭೋಜನ ಮಧ್ಯೆ ಹಾಡಬೇಕಲ್ಲ ಹಾಡಿ ಅಂತ ಹೇಳ್ಬಿಟ್ಟು ಅದನ್ನ ಮಾಡಿ ಅಲ್ಲಿ ಬಡಿಸೋ, ಅನ್ನ ಮುಗಿದೋಗಿದೆ ಎಲ್ಲ ಜೋರಾಗಿ ಮಾಡ್ತಿದ್ದಂತೆ. ಶಾಮರಾಯರ ಪೈಕಿ ಇವ್ರು ಅಂದ್ಕೊಂಡ್ರು ಬಹುಶಃ ಇವರು ಭೀಮರಾಯರ ಕಡೆಯವರು ಅಂತ, ಭೀಮರಾಯರ ಕಡೆಯವರು ಅಂದ್ಕೊಂಡ್ರು ಬಹುಶಃ ಇವರು ಶಾಮರಾಯರ ಕಡೆಯವರು ಅಂತ. ಕಡೆ ಎಷ್ಟು ಸಂಭ್ರಮದಿಂದ ಆ ಮನುಷ್ಯ ನಿಂತು ಮಾಡಿದ ಅಂದರೆ, ಶಾಮರಾಯರ ಕಡೆಯವ್ರು ಅನ್ಕೊಂಡ್ರಂತೆ ಗುಂಡೂರಾಯ ಇಲ್ಲದೆ ಹೋದ್ರೆ ಮದುವೆ ಕಷ್ಟ ಆಗಿ ಹೋಗಿರೋದು ನಮಗೆ ಅಂತ. ಭೀಮರಾಯರು ಹಾಗೆ ಅನ್ಕೊಂಡ್ರಂತೆ, ಆ ಗುಂಡೂರಾಯ ಇಲ್ಲದೆ ಹೋದರೆ ಮದುವೆ ನಡೆಸೋದೇ ಕಷ್ಟ ಆಗ್ತಿತ್ತು, ಬಂದು ಮಾಡಿಕೊಟ್ಟ ಪುಣ್ಯಾತ್ಮ ಅಂದ್ರಂತೆ. 4ನೇ ದಿವಸ ಮದುವೆ ಮುಗಿದ ಮೇಲೆ ಏನು ಹೊರಡಬೇಕು, ನೋಡ್ತಾರೆ ವರನ ಕಡೆ ಇರುವಂಥ ಬೆಳ್ಳಿ ಬಂಗಾರದ ಸಾಮಾನುಗಳೆಲ್ಲ ನಾಪತ್ತೆ ಆಗಿದೆ, ವಧು ಕಡೆ ಇರುವಂಥದ್ದೆಲ್ಲಾನು ನಾಪತ್ತೆ ಆಗಿ ಹೋಗಿದೆ, ಪತ್ತೆನೇ ಇಲ್ಲ. ಅವ್ರು ಬಂದು ಕೇಳಿದ್ರಂತೆ, ಆ ಗುಂಡೂರಾಯನ ಕರೀರಿ ಹುಡುಕ್ತಾನ ಅವನು, ಹೇಗಾದ್ರೂ ಹುಡುಕ್ತಾನೆ ಅಂತ ಕರೆಸಿದ್ರೆ ಗುಂಡೂರಾಯನೇ ಪತ್ತೆ ಇಲ್ಲ. ಕೇಳಿದ್ರಂತೆ ಶಾಮರಾಯರ ಕಡೆಯವರು, ನಿಮ್ಮ ಅವನು ಗುಂಡೂರಾಯನ ಕರೀರಿ ನಿಮ್ಮ ಕಡೆಯವ್ರನ್ನ ಅಂತ. ನಮ್ಮ ಕಡೆ ಗುಂಡೂರಾಯ ಇಲ್ಲ, ನಿಮ್ಮ ಕಡೆಯವರಲ್ವಾ ಗುಂಡೂರಾಯರು ಅಂತ. ಆಗ ಗೊತ್ತಂತೆ ಗುಂಡೂರಾಯರು ಎರಡು ಕಡೆಯವರು ಅಲ್ಲ ಅಂತ. ಅದಕ್ಕೆ ಬರೀತಾರೆ, ಬರೆದು ಹೇಳ್ತಾರೆ, ನೋಡಿ ಹೇಗೆ ಬಂದು ಏನೇನೋ ಆಟ ಆಡಿ ಎಲ್ಲಿಂದೋ ಬಂದು ಎಲ್ಲರನ್ನ ಮರಳು ಮಾಡಿ ನಂಬಿಸಿ ಮೋಸ ಮಾಡಿದ ಗುಂಡೂರಾಯ, ಇದೇ ಮಾಯೆ ಅಂತ ಬರೀತಾರೆ. ಇದ್ದಂಗೂ ಇದ್ದ, ಇಲ್ದಂಗೂ ಇದ್ದ ಅವನು, ಯಾರ ಕಡೆ ಅಂತ ಗೊತ್ತೂ ಆಗಲಿಲ್ಲ ಅವನು. ಆದ್ರೆ ಹೇಳ್ತಾರೆ, ಇದಕ್ಕೆ ಪ್ರೋತ್ಸಾಹ ಕೊಟ್ಟವರು ಯಾರು ಈ ಮಾಯೆಗೆ ಅಂತ. ಎಷ್ಟು ಚೆನ್ನಾಗಿರೋ ಪ್ರಶ್ನೆ ಅದು. ಈ ಪ್ರೋತ್ಸಾಹ ಕೊಟ್ಟವರು ಯಾರು ಅಂತಂದ್ರೆ ಶಾಮರಾಯರು, ಭೀಮರಾಯರು ಮತ್ತು ಉಳಿದಂಥ ಜನ ಎಲ್ಲ ಇದ್ರಲ್ಲ, ಅವರಲ್ಲಿರುವಂಥ ಅವಿದ್ಯೆ ಕಾರಣ ಆಯಿತು ಅಂತ. ಅವ್ರು ತಿಳ್ಕೊಳ್ಳೋಕೆ ಪ್ರಯತ್ನ ಪಡಲಿಲ್ಲಲ್ಲ ಇವ್ರು ಯಾರು ಇವನು ಅಂತ ಹೇಳಿ. ಎಲ್ಲಿ ನಮ್ಮ ಅವಿದ್ಯೆ ಜಾಸ್ತಿ ಇರುತ್ತದೋ ಅಲ್ಲಿ ಮಾಯೆ ಆಟ ಹೆಚ್ಚಾಗತ್ತೆ ಅಂತ ಅಷ್ಟು ಚೆನ್ನಾಗಿ ಹೇಳ್ತಾರೆ. ಇದು ಅವರ ಜ್ಞಾನದ ನ್ಯೂನತೆ, ಬುದ್ಧಿಯ ಅಸಾಮರ್ಥ್ಯ. ಎಲ್ಲಿ ಅವಿದ್ಯೆ ಇದೆಯೋ ಅಲ್ಲಿ ಮಾಯ ಪ್ರಬಲ ಆಗ್ತದೆ ಅಂತ. ಅದಕ್ಕೆ ಕೃಷ್ಣ ಹೇಳ್ತಿರೋದು, ವಿದ್ಯೆಯನ್ನು ಬೆಳೆಸ್ಕೋ, ಜ್ಞಾನ ಬೆಳೆಸ್ಕೋ, ಕರ್ಮ ಬೆಳೆಸ್ಕೋ, ಅದ್ರ ಜೊತೆಗೆ ಮನಸ್ಸನ್ನು ಸ್ವಚ್ಛ ಮಾಡ್ಕೋ ಅಂತ ಹೇಳ್ತಿರೋದು.